ಪುಸ್ತಕ ಪರಿಚಯ ಮೂವತ್ತೇಳು ಪುಸ್ತಕದ ಹೆಸರು ಪಿಂಜರ್ ಚಲನಚಿತ್ರ ಪಿಂಜರ್ ಲೇಖಕರು ಅಮೃತ ಪ್ರೀತಮ್ ಕನ್ನಡಕ್ಕೆ ಎಲ್ ಸಿ ಸುಮಿತ್ರ ಅಭಿಪ್ರಾಯ ರಾಜು ಹಗ್ಗದ ಮತ್ತು ಓದುತ್ತಿರುವವರು ಶಿಲ್ಪ ಪಿಂಜರ್ ಹಿಂದಿ ಚಲನಚಿತ್ರವನ್ನು ಎರಡು ಸಾವಿರದ ಮೂರರಲ್ಲಿ ಚಂದ್ರಪ್ರಕಾಶ್ ದ್ವಿವೇದಿಯವರು ನಿರ್ದೇಶಿಸುತ್ತಾರೆ ಈ ಚಲನಚಿತ್ರವು ಅಮೃತ ರವರ ಪಂಜಾಬಿ ಕಾದಂಬರಿ ಆಧಾರಿತ ಈ ಸಿನಿಮಾದಲ್ಲಿ ಊರ್ಮಿಲಾ ಮಟೋಣ್ಕರ್ ಮನೋಜ್ ಬಾಜಪೇಯಿ ಮತ್ತು ಸಂಜಯ್ ಸೂರಿ ಕಲಾವಿದರು ನಟಿಸಿದ್ದಾರೆ ಈ ಚಲನಚಿತ್ರಕ್ಕೆ ನ್ಯಾಷನಲ್ ಫಿಲ್ಮ್ ಫೇರ್ ಅವಾರ್ಡ್ ಫಾರ್ ಬೆಸ್ಟ್ ಫೀಚರ್ ಫಿಲ್ಮ್ ಕೂಡ ದೊರಕಿದೆ ಎರಡು ಸಾವಿರದ ನಾಲ್ಕರಲ್ಲಿ ಫಿಲ್ಮ್ ಫೇರ್ ಬೆಸ್ಟ್ ಆರ್ಟ್ ಡಿರೆಕ್ಷನ್ ಅವಾರ್ಡನ್ನು ಮುನೀಶ್ ಸಪ್ಪಲ್ ಪಡೆದರು ಹಾಗೂ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಸ್ಪೆಷಲ್ ಜ್ಯೂರಿ ಅವಾರ್ಡನ್ನು ಮನೋಜ್ ಬಾಜಪೇಯಿ ಪಡೆದರು ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಪಂಜಾಬಿ ಲೇಖಕಿ ಮೊದಲ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪಡೆದ ಮಹಿಳೆ ಅಮೃತ ಪ್ರೀತಂ ಅವರ ಪ್ರಖ್ಯಾತ ಕಾದಂಬರಿ ಪಿಂಜರನ್ನು ಕನ್ನಡಕ್ಕೆ ಎಲ್ ಸಿ ಸುಮಿತ್ರಾರವರು ಪಿಂಜರ್ ಹೆಸರಿನಲ್ಲೇ ಅನುವಾದ ಮಾಡಿದ್ದಾರೆ ಸಾವಿರದ ಒಂಬೈನೂರ ನಲವತ್ತೇಳರ ದೇಶ ವಿಭಜನೆಯ ಸಂದರ್ಭದಲ್ಲಿ ಮತ್ತು ಅದಕ್ಕಿಂತಲೂ ಮೊದಲು ಪಂಜಾಬಿನಲ್ಲಿ ಹಿಂದೂ ಮುಸ್ಲಿಮರ ದ್ವೇಷದ ದಳ್ಳುರಿಯಲ್ಲಿ ಉರಿದು ಅಸ್ಥಿಪಂಜರಗಳಾದ ಸ್ತ್ರೀಯರ ಬದುಕಿನ ಮನ ಕಲುಕುವ ಚಿತ್ರಣ ಈ ಕೃತಿಯಲ್ಲಿದೆ ಧರ್ಮದ ಹೆಸರಿನಲ್ಲಿ ನಡೆಯುವ ಶೋಷಣೆಗೆ ಒಳಗಾಗುವ ಪೂರೋ ಎಂಬ ಮುಕ್ತ ಹೆಣ್ಣುಮಗಳ ಇದು ಪಿಂಜರ್ ಎಂದರೆ ಅಸ್ಥಿಪಂಜರ ಎಂದರ್ಥ ಪಂಜಾಬಿನ ಕೋಮು ಗಲಭೆಯಲ್ಲಿ ಸುಟ್ಟು ಕರಕಲಾದ ಮುಕ್ತ ಜೀವಗಳ ಕರುಣಾಜನಕದ ಕಥೆ ಒಂದು ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಹೆಣ್ಣನ್ನು ಒತ್ತಾಯಪೂರ್ವಕವಾಗಿ ಹೊತ್ತೊಯ್ದು ಹೆಣ್ಣಿನ ಮನದ ಕನಸುಗಳನ್ನು ಛಿದ್ರಗೊಳಿಸಿ ತಮ್ಮದೇ ಬದುಕಿನ ಜಂಜಡದಲ್ಲಿ ಮುಳುಗುವಂಥ ಅನ್ಯ ಧರ್ಮದ ನಿರ್ಧಾರಗಳು ಹೆಣ್ಣಿನ ಮನದಾಳದ ಕನಸುಗಳನ್ನು ಕತ್ತುಹಿಸುಕಿ ಹಿಸುಕಿ ಕೊಲ್ಲಲ್ಪಡುತ್ತವೆ ಅಂತಹ ಕನಸು ಹೊತ್ತ ಪೂರೋ ರಶೀದನ ಕಣ್ಣಿಗೆ ಬಿತ್ತು ಹಮಿದ ಆಗಿ ಬದಲಾಗಿ ತನ್ನ ಕನಸುಗಳನ್ನು ನೆನೆಯುತ್ತಾ ಸಾರ್ಥಕ ಬದುಕು ಸಾಗಿಸುತ್ತಾಳೆ ಗಲಭೆಯಂತಹ ಸಂದರ್ಭದಲ್ಲೂ ಆ ದಂಪತಿಗಳು ಮಾನವತೆಯ ಧರ್ಮದಿಂದ ಅಲ್ಲಿಯ ಜನರನ್ನು ಆಧರಿಸಿದ ಪರಿ ನಮ್ಮ ಸಂಸ್ಕೃತಿಯ ಭಾವೈಕ್ಯತೆಯ ಪ್ರತೀಕ ಮಾನವನ ಮಾನವತೆಯ ಹೃದಯವಂತಿಕೆ ಎದ್ದು ಕಾಣುತ್ತದೆ ಕುಟುಂಬದ ದ್ವೇಷದ ಹಿನ್ನೆಲೆಯಲ್ಲಿ ರಶೀದ ಮದುವೆಗೆ ನಿಶ್ಚಿತಾರ್ಥವಾದ ಹಿಂದೂ ಧರ್ಮದ ಪೂರೋಳನ್ನು ಹೊತ್ತೊಯ್ಯುತ್ತಾನೆ ಅಲ್ಲಿಂದಲೇ ಊರು ಹಮೀದಾ ಆಗಿ ಬದಲಾಗುತ್ತಾಳೆ ಅಲ್ಲಿ ಅವಳನ್ನು ಕಾಡಿಸಲಿಲ್ಲ ನಿಜ ಅವಳ ಅನುಮತಿಯ ಮೇರೆಗೆ ರಶೀದ ಮದುವೆಯಾಗುತ್ತಾನೆ ಆದರೆ ಅವಳ ಕನಸುಗಳನ್ನು ಕೊಂದು ಹಾಕುತ್ತಾನೆ ಹೆತ್ತವರನ್ನು ಕಾಣಬಯಸುವ ಆ ಹೆಣ್ಣಿಗೆ ಅಂದಿನ ಕೋಮುಗಲಭೆಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹೆತ್ತವರೇ ಅವಳನ್ನು ಮರಳಿ ಮನೆಗೆ ಸ್ವೀಕರಿಸಿಕೊಳ್ಳುವುದಿಲ್ಲ ಮರಳಿ ರಶೀದನ ಆಶ್ರಯ ಪಡೆದು ಮನದೊಳಗೆ ತನ್ನ ಬದುಕಿನ ಕಥನವನ್ನು ನೆನೆಯುತ್ತಲೇ ರಶೀದನೊಡನೆ ಬದುಕು ಸಾಗಿಸಿ ಒಂದು ಮಗುವನ್ನು ಹೆತ್ತಳು ಧರ್ಮಗಲಭೆಯಲ್ಲಿ ಸಿಕ್ಕು ನರಳುತ್ತಿದ್ದ ಲಾಜೋಳನ್ನು ಪಾರು ಮಾಡಿ ದೈನ್ಯತೆಯ ಮೆರೆದಳು ಕಾದಂಬರಿಯಲ್ಲಿ ಬಹಳಷ್ಟು ಕಾಡಿದ ಘಟನೆ ಹುಚ್ಚಿಯೊಬ್ಬಳ ಮಗುವೊಂದನ್ನು ಹಮಿದ ಸಾಕುವಾಗಲೂ ಕೂಡ ಧರ್ಮದ ಮುಖಂಡರು ವರ್ತಿಸಿದ ರೀತಿ ಹೇಸಿಗೆ ತರುವಂತಹುದು ಎಂದೆನಿಸುತ್ತದೆ ಗುಸು ಮೂರ್ಛೆ ಹೋದಾಗಲೇ ಮರಳಿ ಹಮಿದಾಳ ಮಡಿಲಿಗೆ ಹಾಕುವ ಆ ಜನರ ಮನಸ್ಥಿತಿಗೆ ಹಮಿದ ಸರ್ವಧರ್ಮ ಸಮನ್ವಯದ ಮಾರ್ಗವನ್ನೇ ಸಾರಿ ಹೇಳಿದಳು ಹಿಂದೂಗಳು ನಿರಾಶ್ರಿತರಾಗಿ ಭಾರತಕ್ಕೆ ತೆರಳುವಾಗಲೂ ತೆರೆದ ಮನದಿಂದ ಅವರಿಗೆ ಆಹಾರ ಪದಾರ್ಥಗಳನ್ನು ಒದಗಿಸುವ ಹಮಿದಾಳ ವ್ಯಕ್ತಿತ್ವ ನಮ್ಮ ದೇಶದ ಭಾವೈಕ್ಯತೆಯನ್ನು ಸಾರುತ್ತದೆ ಹಮಿದಾಳನ ಗಂಡ ರಶೀದನೂ ಕೂಡ ಮಾನವೀಯತೆಯ ಅಂತಃಕರಣದ ಮನದವನಾಗಿದ್ದರಿಂದಲೇ ಮಡದಿಯನ್ನು ಗೌರವದಿಂದ ಕಂಡು ಸಾರ್ಥಕ ಬದುಕನ್ನು ಸಾಗಿಸಿದ ಚಿಕ್ಕದಾದ ಕಾದಂಬರಿಯಲ್ಲಿ ಬಹಳಷ್ಟು ವಿಚಾರಧಾರೆಗಳ ಮೇಲೆ ಬೆಳಕು ಚೆಲ್ಲುವ ಲೇಖಕರ ಬರಹದ ಶೈಲಿ ಇಷ್ಟವಾಗುವಂತಹುದು ಧರ್ಮ ಗಲಭೆಯ ಸಂದರ್ಭದಲ್ಲಿ ಘಟನೆಗೆ ಕಣ್ಣಾದ ಲೇಖಕರಲ್ಲಿ ಪಿಂಜರ್ ಅನ್ನುವ ಕಾದಂಬರಿ ಮೂಡಿಬಂದಿರುವುದು ಅವರ ಹೃದಯ ಮನೋಭಾವದ ಸಂಕೇತವಾಗಿದೆ ಒಂದೊಳ್ಳೆ ಕಾದಂಬರಿಯನ್ನು ಕನ್ನಡಕ್ಕೆ ಅನುವಾದಿಸಿದ ಎಲ್ ಸಿ ಸುಮಿತ್ರಾ ಮೇಡಮ್ ಅವರಿಗೆ ಮತ್ತೊಮ್ಮೆ ಹೃದಯಸ್ಪರ್ಶಿ ಧನ್ಯವಾದಗಳು ಧನ್ಯವಾದಗಳು